ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಈಗ ಅಣ್ಣನ ಮನೆಗೆ, ಸಹೋದರನ ಮನೆಗೆ ಬಂದಿದ್ದಾರೆ ಡಿಕೆ ಸುರೇಶ್ ಅವರು. ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಶುರುವಾಗುತ್ತೆ. ಕುತೂಹಲ ಅಂತೂ ಇದ್ದೇ ಇದೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಸುರೇಶ್ ಕೂಡ ಭಾಗಿಯಾಗ್ತಿರೋದೇ ಮತ್ತೊಂದು ಕುತೂಹಲ. ಎರಡೂವರೆ ವರ್ಷಗಳ ಹಿಂದೆ ನಡೆದಂತಹ ದೆಹಲಿಯಲ್ಲಿ ಮೀಟಿಂಗ್ ಅಲ್ಲೂ ಕೂಡ ಡಿಕೆ ಸುರೇಶ್ ಅವರು ಭಾಗಿಯಾಗಿದ್ರು. ಮೊನ್ನೆ ಸಿಎಂ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದಾಗ ಯಾರೆಲ್ಲ ಇದ್ರು? ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರಿದ್ರು, ಕಾನೂನು ಸಲಹೆಗಾರ ಪೊನ್ನಣ್ಣ ಅವರಿದ್ರು, ಮನೆಯಲ್ಲಿದ್ರು. ನಾಲ್ಕು ಗೋಡೆ ಮಧ್ಯೆ ನಡೆದಂತ ಮೀಟಿಂಗ್ ಅಲ್ಲ. ಅದೇ ರೀತಿಯಾಗಿ ಇವತ್ತು ಡಿಕೆ ಸುರೇಶ್ ಅವರು ಬಂದಿರೋದು ಕೂಡ ಒಂದು ಕಡೆ ಕುತೂಹಲ. ಅವರು ಕೂಡ ಇರ್ತಾರಂತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ. ನೋಡಿ ದೃಶ್ಯಾವಳಿ.
ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಕೂಡ ಅವರ ಮನೆಗೆ ಬಂದಿರುವಂತದ್ದು.
ಯಾವುದೇ ಪ್ರತಿಕ್ರಿಯೆಯನ್ನ ಮಾಧ್ಯಮದವರು ಕೊಡ್ಲಿಲ್ಲ. ಮಾಧ್ಯಮದವರು ಪ್ರಶ್ನೆಯನ್ನ ಮಾಡ್ತಾರೆ, ಸರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ಆಗ್ಬೋದು ಅಂತ ಹೇಳಿ. ಯಾವುದೇ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಆದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಡಿ ಕೆ ಸುರೇಶ್ ಅವರು ಇರ್ತಾರೆ, ಅದು ಕುತೂಹಲ. ಒಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಎಲ್ಲ ಚಿತ್ತ ನೆಟ್ಟಿರೋದು, ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರು ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಇರೋದೇ ಕುತೂಹಲದ ಸಂಗತಿಯಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ನತ್ತ ಕುತೂಹಲ ಹೆಚ್ಚಿಸ್ತಾ ಇದೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಡಿಸಿಎಂ ಮನೆಗೆ ಸಿಎಂ ಆಗಮಿಸ್ತಾರೆ. ಡಿಸಿಎಂ ಮನೆಗೆ ಒಬ್ಬರೇ ಬರ್ತಾರಂತ ಸಿಎಂ ಸಿದ್ದರಾಮಯ್ಯ ಅವರು. ಡಿಸಿಎಂ, ಸಿಎಂ ಹಾಗೂ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಮೀಟಿಂಗ್ ನಲ್ಲಿ ಇರ್ತಾರೆ. ಬಿಸಿ ಬಿಸಿ ಕೋಳಿ ಸಾರು ಸವಿಯುತ್ತಾ ಬಿಸಿ ಬಿಸಿ ಚರ್ಚೆ ಏನ್ ಆಗುತ್ತೆ ಅನ್ನೋದೇ ಕುತೂಹಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎರಡು ವಿಚಾರ. ಒಂದು ಕಡೆ ಎಲ್ಲರ ಚಿತ್ತ ನೆಟ್ಟಿರೋದು ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನತ್ತ, ಮತ್ತೊಂದು ಡಿ ಕೆ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗಾಗಿ ಬಹಳ ಕುತೂಹಲ, ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ?
ಖಂಡಿತ ನಾಗೇಂದ್ರ ಬಾಬು, ನಾನೀಗ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗಿನ ಜೊತೆಗೆ ಸದ್ಯದ ಪರಿಸ್ಥಿತಿ ಇಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಒಂದಷ್ಟು ವಿವರಣೆ ಕೊಡ್ತಾ ಹೋಗ್ತೀನಿ. ಇಲ್ಲಿ ನನ್ನ ಬಲಭಾಗಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನಿವಾಸದಿಂದ ಕೂಗಳತೆಯಲ್ಲಿ ಇರುವಂತಹ ಡಿ ಕೆ ಸುರೇಶ್ ಅವರ ನಿವಾಸದಿಂದ ಈಗ ಡಿ ಕೆ ಸುರೇಶ್ ಅವರು ಸದಾಶಿವನಗರದಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವರ ನಿವಾಸ, ಈ ನಿವಾಸಕ್ಕೆ ಬಂದಿದ್ದಾರೆ. ನಿವಾಸದ ಕೆಂಕೇರಿ ಐದ್ನೂರ ಇನ್ನೂರ ಐವತ್ತೆರಡು ಈ ಮನೆ ನಂಬರ್ ಏನಿದೆ ಇದು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನಿವಾಸ. ಇವತ್ತು ಪ್ರಮುಖವಾಗಿ ಇಬ್ಬರ ನಡುವೆ C M Siddaramaiah, D C M D K Shivakumar ಅವರ ನಡುವೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಡಿ ಕೆ ಸುರೇಶ್ ಅವರು ಇರ್ತಾರಾ ಅನ್ನುವಂತ ಒಂದಷ್ಟು ಕುತೂಹಲ ಎಲ್ಲರಿಗೂ ಇದ್ದೇ ಇದೆ. ಯಾಕೆಂತಂದ ಹೇಳಿದ್ರೆ ಕಳೆದ ಬಾರಿ ಸಿಎಂ ಜೊತೆಗೆ ಬ್ರೇಕ್ಫಾಸ್ಟ್ ಇರುವಂತ ನಡೆದಂತ ಸಂದರ್ಭದಲ್ಲಿ ಡಿಸಿಎಂ ಮಾತ್ರ ಇದ್ರು. ಅದಾಗಿಯೂ ಕೂಡ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಡಿ ಕೆ ಸುರೇಶ್ ಅವರು ಇರ್ತಾರಾ ಇಲ್ವಾ ಅನ್ನುವಂಥದ್ದು ಇನ್ನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಆದ್ರೆ ರಾಜಕೀಯ ಪ್ರತಿ ಸಹೋದರ ಡಿ ಕೆ ಸುರೇ ಡಿ ಕೆ ಸುರೇಶ್ ಅವರು ಡಿ ಕೆ ಶಿವಕುಮಾರ್ ಅವರ ಪ್ರತಿ ರಾಜಕೀಯ ನಡೆಗಳ ಬಗ್ಗೆ, ರಾಜಕೀಯ ಹೆಜ್ಜೆಗಳ ಹಿಂದೆ ಅವರ ಜೊತೆ ಜೊತೆಗೆ ಆಗಿರುವಂತಹ ಹೊತ್ತಿನಲ್ಲಿ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಮಹತ್ವ ಪಡ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇರ್ತಾರಾ ಅನ್ನುವಂತ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಯಾಗಿ ಮೂಡ್ತಾ ಇರುವಂತದ್ದು. ಪ್ರಮುಖವಾಗಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ರಾಜಕೀಯ ಚರ್ಚೆ ಆದ್ರೂ ಕೂಡ ಆಂತರಿಕವಾಗಿ ಪವರ್ ಶೇರಿಂಗ್ ವಿಚಾರಗಳು ಏನೇ ಚರ್ಚೆ ಆದ್ರೂ ಕೂಡ ಒಗ್ಗಟ್ಟು, ಬಹಿರಂಗವಾಗಿ ಒಗ್ಗಟ್ಟಿನ ಜಪ ಮಾಡುವಂತ ಅನಿವಾರ್ಯತೆ ಇಬ್ಬರಿಗೂ ಕೂಡ ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಅಥವಾ ಹೈಕಮಾಂಡ್ ನಾಯಕರಿಗೂ ಕೂಡ ಒಗ್ಗಟ್ಟಿನ ಜಪ ಜಪ ಮಾಡುವಂತ ಅವಶ್ಯಕತೆ ಇದ್ದೇ ಇದೆ. ಯಾಕಂತಂದ ಹೇಳಿದ್ರೆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಒಗ್ಗಟ್ಟಿನ ಜಪ ಆಗ್ಲಿಲ್ಲ ಅಂತಂದ ಹೇಳಿದ್ರೆ ಇಬ್ಬರು ಕೂಡ ಪರಸ್ಪರ ಭಿನ್ನಾಭಿಪ್ರಾಯಗಳ ಜೊತೆಗೆ ಹೋದ್ರೆ ಅದು ಸಹಜವಾಗಿ ಪ್ರತಿಪಕ್ಷಗಳಿಗೆ ಆಹಾರ ಆಗತ್ತೆ. ಅದನ್ನ ತಡಿಲಿಕ್ಕೆ ಒಂದಷ್ಟು ಕಾರ್ಯತಂತ್ರವನ್ನ ಹೆಣಿತಾ ಇರುವಂತದ್ದು. ಹಾಗಂದ ಮಾತ್ರಕ್ಕೆ ಪವರ್ ಸೆಂಟರ್ಗಳು ಏನು ಪವರ್ ಶೇರಿಂಗ್ ವಿಚಾರ ಇಲ್ಲ ಅನ್ನೋಂಥದ್ದಾದ್ರೆ ಅದು ಆ ವಿಚಾರಕ್ಕೆ ತಾತ್ಕಾಲಿಕ ಬ್ರೇಕ್ ಅನ್ನ ಹಾಕಿದ್ದಾರೆ. ಅದು ಚಳಿಗಾಲದ ಅಧಿವೇಶನ.
ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಈಗ ಅಣ್ಣನ ಮನೆಗೆ, ಸಹೋದರನ ಮನೆಗೆ ಬಂದಿದ್ದಾರೆ ಡಿ ಕೆ ಸುರೇಶ್ ಅವರು. ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಶುರುವಾಗುತ್ತೆ. ಕುತೂಹಲ ಅಂತೂ ಇದ್ದೇ ಇದೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಸುರೇಶ್ ಕೂಡ ಭಾಗಿಯಾಗ್ತಿರೋದೇ ಮತ್ತೊಂದು ಕುತೂಹಲ. ಎರಡೂವರೆ ವರ್ಷಗಳ ಹಿಂದೆ ನಡೆದಂತಹ ದೆಹಲಿಯಲ್ಲಿ ಮೀಟಿಂಗ್ ಅಲ್ಲೂ ಕೂಡ ಡಿ ಕೆ ಸುರೇಶ್ ಅವರು ಭಾಗಿಯಾಗಿದ್ರು. ಮೊನ್ನೆ ಸಿಎಂ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದಾಗ ಯಾರೆಲ್ಲ ಇದ್ರು? ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರಿದ್ರು, ಕಾನೂನು ಸಲಹೆಗಾರ ಪೊನ್ನಣ್ಣ ಅವರಿದ್ರು, ಮನೆಯಲ್ಲಿದ್ರು. ನಾಲ್ಕು ಗೋಡೆ ಮಧ್ಯೆ ನಡೆದಂತ ಮೀಟಿಂಗ್ ಅಲ್ಲಲ್ಲ. ಅದೇ ರೀತಿಯಾಗಿ ಇವತ್ತು ಡಿ ಕೆ ಸುರೇಶ್ ಅವರು ಬಂದಿರೋದು ಕೂಡ ಒಂದು ಕಡೆ ಕುತೂಹಲ. ಅವರು ಕೂಡ ಇರ್ತಾರಂತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ. ನೋಡಿ ದೃಶ್ಯಾವಳಿ.
ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಕೂಡ ಅವರ ಮನೆಗೆ ಬಂದಿರುವಂತದ್ದು.
ಯಾವುದೇ ಪ್ರತಿಕ್ರಿಯೆಯನ್ನ ಮಾಧ್ಯಮದವರು ಕೊಡ್ಲಿಲ್ಲ. ಮಾಧ್ಯಮದವರು ಪ್ರಶ್ನೆಯನ್ನ ಮಾಡ್ತಾರೆ, ಸರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ಆಗ್ಬೋದು ಅಂತ ಹೇಳಿ ಯಾವುದೇ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಆದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಡಿ ಕೆ ಸುರೇಶ್ ಅವರು ಇರ್ತಾರೆ, ಅದು ಕುತೂಹಲ. ಒಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಎಲ್ಲ ಚಿತ್ತ ನೆಟ್ಟಿರೋದು, ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರು ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಇರೋದೇ ಕುತೂಹಲದ ಸಂಗತಿಯಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ನತ್ತ ಕುತೂಹಲ ಹೆಚ್ಚಿಸ್ತಾ ಇದೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಡಿಸಿಎಂ ಮನೆಗೆ ಸಿಎಂ ಆಗಮಿಸ್ತಾರೆ. ಡಿಸಿಎಂ ಮನೆಗೆ ಒಬ್ಬರೇ ಬರ್ತಾರಂತ ಸಿಎಂ ಸಿದ್ದರಾಮಯ್ಯ ಅವರು. ಡಿಸಿಎಂ, ಸಿಎಂ ಹಾಗೂ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಮೀಟಿಂಗ್ ನಲ್ಲಿ ಇರ್ತಾರೆ. ಬಿಸಿ ಬಿಸಿ ಕೋಳಿ ಸಾರು ಸವಿಯುತ್ತಾ ಬಿಸಿ ಬಿಸಿ ಚರ್ಚೆ ಏನ್ ಆಗುತ್ತೆ ಅನ್ನೋದೇ ಕುತೂಹಲ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ.